ಕೇಂದ್ರೀಯ ವಿದ್ಯಾಲಯಗಳಿಗೆ 1ನೇ ತರಗತಿ ಮತ್ತು ಬಾಲವಾಟಿಕೆಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ನಾವು ಈಗಾಗಲೇ ಕೇಂದ್ರೀಯ ವಿದ್ಯಾಲಯ ಸಂಗತಮ್ ಅನ್ನೋ ವೆಬ್ಸೈಟ್ ಇದೆ. ಅದ್ರೊಳಗೆ ಹೋಗೋದು ಹೇಗೆ ಅಂತಂದರೆ, ಇಲ್ಲಿರುವಂತಹ ಒಂದು ಲಿಂಕನ್ನು ನಾವು ಗೂಗಲ್ ಅಥವಾ ಕ್ರೋಮ್ನಲ್ಲಿ ಸರ್ಚ್ ಮಾಡೋ ಮೂಲಕ ನೇರವಾಗಿ ಈ ಒಂದು ಮುಖಪುಟಕ್ಕೆ ಬರ್ತೀವಿ. ಈ ಪೇಜಿಗೆ ಬಂದಾಗ ನಿಮಗೆ ಇಂಗ್ಲೀಷು ಮತ್ತು ಹಿಂದಿ ಎರಡರಲ್ಲೂ ಇರ್ತೈತೆ. ನೆಕ್ಸ್ಟ್ ಇಲ್ಲಿ ಬಂದ ಮೇಲೆ ಬ್ಯಾಕ್ ಟು ಇನ್ಸ್ಟ್ರಕ್ಷನ್ ಪೇಜ್ ಅಂದರೆ ಇದನ್ನೆಲ್ಲ ಪೀಠಿಕೆಯನ್ನು ಓದಾದ್ಮೇಲೆ, ಈ ಮಾಹಿತಿಯನ್ನು ಓದಾದ್ಮೇಲೆ ಇಲ್ಲಿಗೆ ನಾವು ಟಚ್ ಮಾಡಬೇಕು. ಈ ಒಂದು ಲಿಂಕ್ ಮೇಲೆ ಟಚ್ ಮಾಡಿದಾಗ ನಮ್ಮನ್ನು ಸೀದಾ ಮತ್ತೊಂದು ಪುಟಕ್ಕೆ ಕರ್ಕೊಂಡು ಹೋಗುತ್ತೆ. ಇಲ್ಲಿ ನೋಡ್ಬೋದು, ಈ ಒಂದು ಲಿಂಕ್ ಮೇಲೆ ಟಚ್ ಆದಮೇಲೆ ಇಲ್ಲಿ ಬರ್ತೈತೆ, ಕ್ಲಿಕ್ here to register ಅಂತ ಬರ್ತೈತೆ. ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಇವೆಲ್ಲ ಕೂಡ ಸೂಚನೆಯನ್ನು ಅದು ಕೊಡ್ತೈತೆ. ಅಂದರೆ ಅರ್ಜಿಯನ್ನು ತುಂಬಲಿಕ್ಕೆ ಮೊದಲು ನಮಗೆ ಏನೆಲ್ಲ ಮಾಹಿತಿಗಳು ಬೇಕು ಅನ್ನೋದನ್ನು ಇಲ್ಲಿ ನಾವು ಸ್ಪಷ್ಟವಾಗಿ ಓದ್ಕೋಬೇಕು. ಅದು ಇಂಗ್ಲೀಷು ಮತ್ತು ಹಿಂದಿಯಲ್ಲಿ ಇರ್ತೈತೆ. ನಾನು ಇದಕ್ಕೆ ಕನ್ನಡದಲ್ಲಿ ಟ್ರಾನ್ಸಾಕ್ಷನ್ ಮಾಡಿರುವಂಥದ್ದು. ಇವೆಲ್ಲವನ್ನು ಓದ್ಕೊಂಡಾದಮೇಲೆ ಹೌದು ನಾವು ಇವಕ್ಕೆಲ್ಲವಕ್ಕೂ ಕೂಡ ಬದ್ಧವಾಗಿದ್ವಿ ಅಂತ ಒಪ್ಪಿಗೆ ಮೇಲೆ ಮುಂದುವರಿರಿ ಮೇಲೆ ಟಚ್ ಮಾಡಬೇಕು. ಮುಂದುವರಿರಿ ಮೇಲೆ ಟಚ್ ಮಾಡಿದಾದಮೇಲೆ ನೆಕ್ಸ್ಟು ನ್ಯೂ ರಿಜಿಸ್ಟ್ರೇಷನ್ ಅಂತ ಬರ್ತೈತೆ. ಈ ನ್ಯೂ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಮುಂದುವರೆದು ನೋಡಿದಾಗ ಫಸ್ಟು ನಮ್ಮದು ಚೈಲ್ಡ್ ನೇಮನ್ನು ಹಾಕಬೇಕು. ಚೈಲ್ಡ್ ನೇಮನ್ನು ಹಾಕಿದಾಗ ಅವ್ರ ಮಿಡ್ಲು ನೇಮ್ ಇದ್ದರೆ ಮಿಡ್ಲು ನೇಮನ್ನು ಹಾಕಬೇಕು. ಮಿಡ್ಲು ನೇಮ್ ಇಲ್ಲ ಅಂತಂದರೆ ಲಾಸ್ಟ್ ನೇಮನ್ನು ಕೂಡ ನಾವಿಲ್ಲಿಗೆ ಮಾಡ್ಬೋದು. ನೆಕ್ಸ್ಟ್ ಬಂದಾಗ ಏನಾದ್ರೂ ಮಗು ಡಿಫ್ರೆಂಟ್ಲಿ ಅಬಲ್ಡ್ ಇದ್ದರೆ, ಡಿಫ್ರೆಂಟ್ಲಿ ಅಬ್ಲೆಡ್ ಅಂದರೆ ಅಂಗವಿಕಲತೆ ಇದ್ದರೆ ಇಲ್ಲಿ ಎಸ್ ಅಂತ ಕೊಡಬೇಕು. ಅಂಗವಿಕಲತೆ ಇಲ್ಲ, ನಮ್ಮ ಮಗು ಚೆನ್ನಾಗಿದೆ, ಆರೋಗ್ಯವಾಗಿದೆ ಅಂತಂದರೆ ನಾವು ನೋ ಅಂತ ಕೊಡಬೇಕು. ನೆಕ್ಸ್ಟ್ ಇದಾದಮೇಲೆ ಆ ಮಗುವಿನ ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಬೇಕು. ಡೇಟ್ ಆಫ್ ಬರ್ತನ್ನು ಎಂಟ್ರಿ ಆದಮೇಲೆ ನೆಕ್ಸ್ಟ್ ಇಲ್ಲಿ ಕೇಳುತ್ತೆ ನೆಕ್ಸ್ಟ್ ಕ್ವಶನ್ನು, ನಿಮ್ಮ ಮಗುವಿನ ತಂದೆ ಅಥವಾ ತಾಯಿ ಏನಾದ್ರೂ ಕೇಂದ್ರೀಯ ವಿದ್ಯಾಲಯ ಸಂಘಟನೆಯಲ್ಲಿ ವರ್ಕ್ ಮಾಡ್ತಿದ್ದಾರೆ ಅಥವಾ ಎಂಪ್ಲಾಯ್ ಹೇಗೆ ಕೆಲಸ ಮಾಡ್ತಾರೆ ಅಂತ ಕೇಳುತ್ತೆ. ಇಲ್ಲಿ ನೀವು ಕೇಂದ್ರೀಯ ವಿದ್ಯಾಲಯದ ಎಂಪ್ಲಾಯ್ ಆಗಿದ್ದರೆ ಇದನ್ನು ವರ್ಕಿಂಗ್ ಪರ್ಮನೆಂಟ್ ಅಂತ ಕೊಡಬೇಕು, ಇಲ್ಲಾಂದರೆ not working ಅಂತ ಇಲ್ಲಿ ತೋರಿಸ್ಬೋದು. Not working ಅಂತ ತೋರಿಸಾದ್ಮೇಲೆ ನಿಮ್ಮ ಇಮೇಲ್ ಐಡಿಯನ್ನು ಇಲ್ಲಿ ಹಾಕಬೇಕು ಮತ್ತು ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಬೇಕು. ನೆಕ್ಸ್ಟು ಈ ಕ್ಯಾಪ್ಚರ್ ಕೋಡನ್ನು ನೀವು ಇಲ್ಲಿ ತುಂಬಬೇಕು. ಅದು ಯಾವ ರೀತಿ ಇದೆ ಅದೇ ರೀತಿ ತುಂಬಬೇಕು. ನೆಕ್ಸ್ಟು ನಾವು ಮೊಬೈಲ್ ನಂಬರನ್ನು ಹಾಕ್ತೀವಿ. ಈ ಕ್ಯಾಪ್ಚರ್ ಕೋಡು ಯಾವ ರೀತಿ ಇದೆ ಈ ಕ್ಯಾಪ್ಚರ್ ಕೋಡನ್ನು ಇಲ್ಲಿ ನಾವು ಎಂಟ್ರಿ ಮಾಡ್ತೀವಿ. ಎಂಟ್ರಿ ಮಾಡಾದಮೇಲೆ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡ್ತೀವಿ. ಈಗ ರಿಜಿಸ್ಟರ್ ಸಕ್ಸಸ್ ಆದ ತಕ್ಷಣ ನಿಮ್ಮ ಮೊಬೈಲ್ ನಂಬರಿಗೆ ಒಂದು, ನೀವೇನು ಈಗಾಗಲೇ ಸಬ್ಮಿಟ್ ಮಾಡಿದ್ರಿ ರಿಜಿಸ್ಟರಲ್ಲಿ, ಆ ರಿಜಿಸ್ಟರ್ ನಂಬರಿಗೆ ಒಂದು OTP ಬರ್ತೈತೆ. ಆ OTPಯನ್ನು ಇಲ್ಲಿ ನಾವು ಎಂಟ್ರಿ ಮಾಡಬೇಕು. ಮತ್ತು ಅವ್ರು ಕೊಟ್ಟಿರುವಂತಹ ಕ್ಯಾಪ್ಚರ್ ಕೋಡನ್ನು ನಾವೇನು ಮಾಡಬೇಕು, ಇಲ್ಲಿ OTPಯನ್ನು ಎಂಟ್ರಿ ಮಾಡಿರುವಂಥದ್ದು ಮತ್ತು ಅವ್ರು ಕೊಟ್ಟಿರುವಂತಹ ಕ್ಯಾಪ್ಚರ್ ಕೋಡನ್ನು ನಾವೇನು ಮಾಡಬೇಕು, ಇಲ್ಲಿಗೆ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಾದಮೇಲೆ ನಾವು ನೆಕ್ಸ್ಟು ವೆರಿಫೈ ಮೇಲೆ ಕ್ಲಿಕ್ ಮಾಡಬೇಕು. ವೆರಿಫೈ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ನೆಕ್ಸ್ಟ್ ಇನ್ನೊಂದು ಮುಖಪುಟ ಓಪನ್ ಆಗುತ್ತೆ. ಇಲ್ಲಿ ಏನಿದೆ, ಇಲ್ಲಿ ಕ್ಲಿಕ್ ಮಾಡಬೇಕು. ಕ್ಲಿಕ್ here ಅಂತ ಬರ್ತೈತೆ. ಇದನ್ನು ನಾವು ಪ್ರಿಂಟ್ ಆದರೂ ತಕ್ಕೋಬೋದು, ಅಥವಾ ಕ್ಲಿಕ್ ಇಯರನ್ನು ಕ್ಲಿಕ್ ಮಾಡಿಬಿಟ್ಟು ನಾವು ಪ್ರಿಂಟ್ ತಕ್ಕಂದ್ರೆ ನಮಗೆ ಪ್ರಿಂಟ್ ಕಾಪಿ ಈ ರೀತಿ ಬರ್ತೈತೆ. ನಿಮಗೆ ಅವಶ್ಯಕತೆ ಇದ್ದರೆ ತಕ್ಕೋಬೋದು, ಇಲ್ಲ ಅಂತಂದರೆ ನೀವು ನಾನು ಹೇಳಿದ್ನಲ್ಲ ಕ್ಲಿಕ್ here ನೀವು ಟಚ್ ಮಾಡಿಬಿಟ್ಟು ಮುಂದಿನ ಪೇಜ್ಗೆ ಹೋಗ್ಬೋದು, ಅದೇನು ಅವಶ್ಯಕತೆ ಇರೋದಿಲ್ಲ. ನೆಕ್ಸ್ಟ್ ಬಂದಾಗ ರಿಜಿಸ್ಟರ್ ಯೂಸರ್ ಲಾಗಿನ್ಗೆ ಬರ್ತೀವಿ. ಇಲ್ಲಿ ಬಂದಾಗ ನಮಗೆ ಮೊಬೈಲ್ ನಂಬರಿಗೆ ಆಗಲೇ ಅವರು ಲಾಗಿನ್ ಕೋಡನ್ನು ಕಳಿಸಿರ್ತಾರೆ. ನಾವು ಯಾವ ರಿಜಿಸ್ಟರ್ ಟೈಮಲ್ಲಿ ಯಾವ ನಂಬರನ್ನು ಕೊಟ್ಟಿದ್ವಿ ಆ ನಂಬರ್ಗೆ ನಾವು ಏನು ಮಾಡ್ತಾರೆ, ಲಾಗಿನ್ ಕೋಡನ್ನು ಕಳಿಸ್ತಾರೆ. ಈ ಲಾಗಿನ್ ಕೋಡನ್ನು ಬಳಸಿ ನಾವು ಮುಂದೆ ಮಗುವಿನ ಸಂಪೂರ್ಣ ಹೆಸರನ್ನು ತುಂಬಬೇಕಾಗತ್ತೆ. ಇಲ್ಲಿ ಚೈಲ್ಡ್ ಡೇಟ್ ಆಫ್ ಬರ್ತನ್ನು ಮತ್ತೆ ಹಾಕಬೇಕು, ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಬೇಕು. ನೆಕ್ಸ್ಟು ಈ ಕ್ಯಾಪ್ಚರ್ ಕೋಡನ್ನು ಎಂಟ್ರಿ ಮಾಡಬೇಕು. ಅದು ಯಾವ ರೀತಿ ಇದೆ ಅದೇ ರೀತಿ ನಾವು ಕ್ಯಾಪ್ಚರ್ ಕೋಡನ್ನು ಎಂಟ್ರಿ ಮಾಡಬೇಕು. ನೆಕ್ಸ್ಟು ಲಾಗಿನ್ ಅಂತ ಹಾಕಬೇಕು. ಈಗ ನಾವು ಲಾಗಿನ್ ಆಗಿ ಒಳಗೆ ಬಂದ್ವಿ. ಲಾಗಿನ್ ಆಗಿ ಒಳಗೆ ಬರ್ತಿದ್ದಂಕಲೇ ಅದು ಕೆಲವೊಂದು ಮಾಹಿತಿಗಳನ್ನು ಹೇಳ್ತೈತೆ, ಯಾವ್ಯಾವ ರೀತಿ ನೀವು ಅಪ್ಲಿಕೇಶನ್ನ ಫುಲ್ ಮಾಡಬೇಕು ಅಂತ ಹೇಳ್ತೈತೆ. ಇದು 25-26ನೇ ಸಾಲಿಗೆ ತುಂಬುವಂಥದ್ದು. ಪ್ರತಿ ಸಲ ನಾವು ಅಪ್ಲಿಕೇಶನ್ ತುಂಬ್ತಾ ಹೋದಂಗೆಲ್ಲ ಸೇವ್ ಅಪ್ಲಿಕೇಶನ್ ಮೇಲೆ ಕೊಡ್ತಾ ಹೋಗಬೇಕು. ಯಾಕೆಂದರೆ ಅಕಸ್ಮಾತ್ ಅರ್ಧಕ್ಕೆ ನಿಂತರೂ ಕೂಡ ಅಪ್ಲಿಕೇಶನ್ನು ಸೇವ್ ಆಗಿರ್ತೈತೆ, ಪದೇ ಪದೇ ತುಂಬ ಅವಶ್ಯಕತೆ ಇರುವುದಿಲ್ಲ. ಪ್ರತಿ ಸಲ ನಾವು ಸೇವ್ ಅಪ್ಲಿಕೇಶನನ್ನು ಕೊಡ್ತಾ ಹೋಗಬೇಕು. ಫಸ್ಟು ಅದು 5 ಮಾಹಿತಿನ ತಗೊಂತೈತೆ, ಬೇಸಿಕ್ ಇನ್ಫಾರ್ಮೇಷನ್ ತಗೊಂತೈತೆ, ನಮ್ಮ ಪ್ರಾಥಮಿಕ ಮಾಹಿತಿಯನ್ನು ತೆಗೆದುಕೊಳ್ತೈತೆ. ನೆಕ್ಸ್ಟು ಪೇರೆಂಟ್ಸ್ ಡೀಟೇಲ್, ತಂದೆ ತಾಯಿ ಪೋಷಕರ ಮಾಹಿತಿಯನ್ನು ತೆಗೆದುಕೊಳ್ತೈತೆ. ಮತ್ತು ನೀವು ಸ್ಕೂಲನ್ನು ಯಾವ ಚಾಯ್ಸ್ ಮಾಡ್ತೀರೋ ಅಂತ ಅಂತೈತೆ. ಅಪ್ಲೋಡ್ ಮಾಡಬೇಕಾದ ಡಾಕ್ಯುಮೆಂಟ್ಗಳು ಯಾವ್ಯಾವು ಅಂತ ಕೇಳುತ್ತೆ. ನೆಕ್ಸ್ಟ್ ನೀವು ಡಿಕ್ಲರೇಷನ್ ಮತ್ತು ಸಬ್ಮಿಟ್ ಮಾಡುವಂಥದ್ದು. ಈಗ ಬಂದರೆ ನಾವು ಏನು ಕೊಟ್ಟಿದ್ವಿ ರಿಜಿಸ್ಟರ್ ಟೈಮಲ್ಲಿ ನಿಮ್ಮ ಫಸ್ಟ್ ನೇಮು ಜನ್ರೇಟ್ ಆಗಿರುವಂಥದ್ದು, ಮೊಬೈಲ್ ನೇಮ್ ಬರ್ತೈತೆ. ಅಂದರೆ ಇಲ್ಲಿ ನೀವು ನಿಮ್ಮ ಬೇಸಿಕ್ ಮಾಹಿತಿನ ತುಂಬಬೇಕು. ಇಲ್ಲಿ ನಿಮ್ಮ ಹೆಸರು, ತಂದೆ ಅಥವಾ ತಾಯಿ ಹೆಸರನ್ನು ತುಂಬುವಂಥದ್ದು. ಆಲ್ಮೋಸ್ಟ್ ಅಲ್ಲಿ ತಂದೆ ಹೆಸರನ್ನು ತುಂಬ್ತೀವಿ. ಆಮೇಲೆ ತಂದೆಯ ಮಿಡ್ಲು ನೇಮು ಮತ್ತು ಲಾಸ್ಟ್ ನೇಮನ್ನು ಯಾವ್ದು ಬರ್ತೈತೆ ಅದನ್ನು ತುಂಬುವಂಥದ್ದು. ನೆಕ್ಸ್ಟು ಡೇಟ್ ಆಫ್ ಬರ್ತ್ ಹಾಕುವಂಥದ್ದು. ನೆಕ್ಸ್ಟ್ ಬಂದರೆ child of working KVS employee ಅಂತಿದ್ರೆ KVS employee, ಇದು ಆಟೋಮೆಟಿಕ್ ಜನ್ರೇಟ್ ಆಗಿರ್ತೈತೆ. ಇಲ್ಲಿ ನಾವೇನು ತುಂಬ ಅವಶ್ಯಕತೆ ಇಲ್ಲ, ನೀವು ಅಲ್ಲಿ ಏನು ತುಂಬಿರ್ತೀರೋ ಅದೇ ಇದು ಜನ್ರೇಟ್ ಆಗಿ ಬಂದಿರ್ತೈತೆ ಹೆಸರುಗಳು ಎಲ್ಲವೂ. ನೆಕ್ಸ್ಟು ಬಂದರೆ ಇದು child for working KVS employee ಅಂದರೆ ಕೇಂದ್ರೀಯ ವಿದ್ಯಾಲಯದಲ್ಲಿ ವರ್ಕ್ ಮಾಡಿರುವಂತಹ ಕೆಲಸದ ಅವರು ಆಗಿದ್ರೆ ರಿಜಿಸ್ಟ್ರೇಷನ್ ಟೈಮಲ್ಲಿ ಅವ್ರು ಆ ರೀತಿ ಕೊಟ್ಟಿದ್ರಿಂದ ಆ ರೀತಿ ಬಂದಿದೆ. ನೀವು ಅಲ್ಲಿ ವರ್ಕ್ ಮಾಡ್ತಿದ್ರೆ ಇದನ್ನು ಕೊಡ್ಬೋದು, ನಾವು ಅಲ್ಲಿ ವರ್ಕ್ ಮಾಡ್ತಿಲ್ಲ ಅಂತಂದರೆ not work ಅಂತ ಕೊಟ್ಟರೆ ಅದು ಅಲ್ಲಿ ಬಂದು ಕೂರುತ್ತೆ. ನೆಕ್ಸ್ಟು ಏನು ಅಂಗವಿಕಲತೆ ಇದೇ ಇದ್ದರೆ ಎಸ್ ಅಂತ ಕೊಡೋದು, ಇಲ್ಲ ಅಂತಂದರೆ ನೋ ಅಂತ ಕೊಡುವಂಥದ್ದು. ಅಂಗವಿಕಲತೆ ಅಂದರೆ ನಿಮ್ಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಬಂದರೆ ಇಲ್ಲಿ ಏನಾದ್ರೂ ಇದ್ದರೆ ಅದು ಕೇಳ್ತೈತೆ. ಏನಾದರೂ ನಿಮ್ಗೆ ಅಂಗವಿಕಲತೆ ಇದ್ದರೆ ಅದು ಎಷ್ಟು ಪರ್ಸೆಂಟೇಜ್ ಏನು ಎಲ್ಲ ಕೇಳುತ್ತೆ. ನೆಕ್ಸ್ಟ್ ನೀವು ಗಂಡು ಅಥವಾ ಹೆಣ್ಣನ್ನು ಸೆಲೆಕ್ಟ್ ಮಾಡುವಂಥದ್ದು. ನೆಕ್ಸ್ಟು ಮಿಡ್ಲು ನೇಮ್ ಹಾಕುವಂಥದ್ದು. ನೆಕ್ಸ್ಟು ಲಾಸ್ಟ್ ನೇಮನ್ನು ಹಾಕುವಂಥದ್ದು. ಮತ್ತು ಚೈಲ್ಡ್ ಬರ್ತ್ ಅದಕ್ಕೆ ಫ್ಯಾಕ್ಚಿಂಗ್ ಮಾಡ್ಕೊಂಡಿರ್ತೈತೆ. ನೆಕ್ಸ್ಟು ನಾವು ಹೇಳ್ದಂಗೆ ಅದೇ ರೀತಿ ಬರುವಂಥದ್ದು. ಪುನಃ ನೆಕ್ಸ್ಟು ಇದು ಜೆಂಡರ್ ಕೇಳುತ್ತೆ, ಗಂಡು ಅಥವಾ ಹೆಣ್ಣು, ಮೇಲು ಫೀಮೇಲನ್ನು ಕೇಳುತ್ತೆ. ನೆಕ್ಸ್ಟು ಕ್ಯಾಸ್ಟನ್ನು ಕೇಳುತ್ತೆ. ಇಲ್ಲಿ ಏನಪ್ಪ ಇದು ಎರಡು ಸತಿ ಬರ್ತೈತೆ ಅಂದರೆ, ಒಂದು ಫಸ್ಟ್ನೇದು ಫಾದರ್ ಡೀಟೇಲ್ಸ್ ಅಂತ ಬರ್ತೈತೆ, ನೆಕ್ಸ್ಟು ಮದರ್ ಡೀಟೇಲ್ಸ್ ಅಂತ ಬರ್ತೈತೆ. ಇಲ್ಲಿ caste category OBC creamy layer ಅಂತ ಹಾಕಬೇಕಾಗತ್ತೆ. ಅಂದರೆ ನಾವೇನಾದ್ರೂ ಗೌರ್ಮೆಂಟ್ ಜಾಬಲ್ಲಿದ್ದರೆ ನಮಗೆ ಇದು ಬರುವಂಥದ್ದು, ಕ್ರಿಮಿನಲ್ ಲೇಯರ್ ಬರುವಂಥದ್ದು. ನಾವು ಗೌರ್ಮೆಂಟ್ ಜಾಬಲ್ಲಿ ಇಲ್ಲ ಅಂತಂದರೆ not criminal layer ಅಂತ ಹಾಕಬೇಕಾಗತ್ತೆ. ಇಲ್ಲಿ ನಾವು ಡೀಟೇಲನ್ನು ಓದ್ಕೊಳ್ಬೋದು. ನೆಕ್ಸ್ಟ್ ಬಂದರೆ ಇದು ಮದರ್, ತಾಯಿಗೆ ಸಂಬಂಧಪಟ್ಟಂತೆ ಡೀಟೇಲ್ಸನ್ನು ತುಂಬುವಂಥದ್ದು. ಇಲ್ಲಿ ತಾಯಿ ಮಿಸ್ಸಸ್ ಅಂತ ಹಾಕುವಂಥದ್ದು. ನೆಕ್ಸ್ಟ್ ಅವರ ಫುಲ್ ನೇಮನ್ನು ಹಾಕುವಂಥದ್ದು, ಮತ್ತು ಅವರು ಇಂಡಿಯನ್ ಅಥವಾ ನ್ಯಾಷನಾಲಿಟಿಯನ್ನು ಸೆಲೆಕ್ಟ್ ಮಾಡುವಂಥದ್ದು. ರೆಸಿಡೆನ್ಸಿ ಏನು ನೀವು ಈಗಾಗಲೇ ಮಗುವಿನ ತಂದೆಯ ಡೀಟೇಲನ್ನು ತುಂಬಿದರೆ ಅದೇ ರೆಸಿಡೆನ್ಸಿಯಲ್ಲಿ ತಾಯಿಯು ಕೂಡ ವಾಸ ಮಾಡ್ತಿದ್ರೆ ಅದನ್ನು ಎಸ್ ಅಂತ ಕೊಟ್ಟರೆ ಡಿಫಾಲ್ಟಾಗಿ ಆ ಒಂದು ರೆಸಿಡೆನ್ಸಿಯಲ್ ಅಡ್ರೆಸ್ಸು ಬಂದು ಕೂರುವಂಥದ್ದು. ನೆಕ್ಸ್ಟು ಕಂಟ್ರಿ, ದೇಶವನ್ನು ಸೆಲೆಕ್ಟ್ ಮಾಡುವಂಥದ್ದು, ಮತ್ತು ನೀವು ವಾಸ ಮಾಡ್ತಿರುವಂತಹ ರಾಜ್ಯವನ್ನು ಸೆಲೆಕ್ಟ್ ಮಾಡುವಂಥದ್ದು, ಮತ್ತು ನೀವು ಇರುವಂತಹ ಸಿಟಿ ಅಥವಾ ಪಟ್ಟಣವನ್ನು ಸೆಲೆಕ್ಟ್ ಮಾಡುವಂಥದ್ದು, ಮತ್ತು ನಿಮ್ಮ ರೆಸಿಡೆನ್ಸಿ ಅಡ್ರೆಸ್ಸನ್ನು ಫುಲ್ಲಾಗಿ ಇಲ್ಲಿ ಕೊಡುವಂಥದ್ದು. ನೆಕ್ಸ್ಟು ನೀವು ಇರುವಂಥ ವಾಸದ ರೆಸಿಡೆನ್ಸಿ ಅಡ್ರೆಸ್ನ ಪಿನ್ ಕೋಡನ್ನು ಫಿಲ್ ಮಾಡುವಂಥದ್ದು. ನೆಕ್ಸ್ಟು ನಿಮ್ಮ ಲ್ಯಾಂಡ್ಲೈನ್ ನಂಬರ್ ಇದ್ದರೆ ತುಂಬುವಂಥದ್ದು, ಇಲ್ಲಾಂದರೆ ಖಾಲಿ ಬಿಡುವಂಥದ್ದು. ಕಂಪಲ್ಸರಿ ಮೊಬೈಲ್ ನಂಬರನ್ನು ಹಾಕಬೇಕಾಗತ್ತೆ. ನೆಕ್ಸ್ಟ್ ಇಮೇಲ್ ಅಡ್ರೆಸ್ನು ಕೂಡ ಹಾಕಬೇಕಂಥದ್ದು. ಇಲ್ಲಿ ತಂದೆದು ಮತ್ತು ತಾಯಿದು ಎರಡನ್ನೂ ಕೂಡ ನೀವು ತುಂಬಬೇಕಾಗತ್ತೆ. ನೆಕ್ಸ್ಟ್ ನೀವೇನು ವರ್ಕ್ ಮಾಡ್ತಿದ್ರೆ ಅದನ್ನು ಇಲ್ಲಿ ತುಂಬುವಂಥದ್ದು. ಟೀಚರ್ ಆಗಿದ್ದರೆ ಟೀಚರು, ನೀವೇನು ಕೆಲಸ ಮಾಡ್ತೀರ ಅದನ್ನು, ವ್ಯವಸಾಯ, ಫಾರ್ಮಿಂಗು, ಕೂಲಿ, ಯಾವುದಾದ್ರೂ ನೀವು ಯಾವುದು ವರ್ಕ್ ಮಾಡ್ತೀರ ಅದನ್ನ ಹಾಕುವಂಥದ್ದು. ನೆಕ್ಸ್ಟು ಆರ್ಗನೈಸೇಷನ್, ನೀವೆಲ್ಲಿ ವರ್ಕ್ ಮಾಡ್ತಿದ್ದೀರಂತ. ನಾವು ಸ್ಕೂಲ್ ಮಾಸ್ಟರ್ ಆದರೆ ನಿಮ್ಮ ಶಾಲೆಯ ಹೆಸರನ್ನು ಇಲ್ಲಿ ಮೆನ್ಷನ್ ಮಾಡುವಂಥದ್ದು. ನೀವು ಯಾವ ಶಾಲೆಯಲ್ಲಿ ವರ್ಕ್ ಮಾಡ್ತಿದ್ದೀರೋ ಆ ಶಾಲೆ ವರ್ಕನ್ನು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಆ ಊರ ಹೆಸರನ್ನು ಇಲ್ಲಿ ಮೆನ್ಷನ್ ಮಾಡುವಂಥದ್ದು. ನೆಕ್ಸ್ಟು ನಾನು ಹೇಳ್ದಂಗೆ ಫಾದರ್ ಡೀಟೇಲ್ಸ್ ಬರ್ತೈತೆ. ಇದನ್ನು ಕೂಡ ನಾವು ಮಿಸ್ಟರ್ ಅಂತ ಸೆಲೆಕ್ಟ್ ಮಾಡುವಂಥದ್ದು, ಅವ್ರ ಫಾದರ್ ಹೆಸರನ್ನು ಹಾಕುವಂಥದ್ದು. ನೆಕ್ಸ್ಟು ದೇಶದ ಹೆಸರನ್ನು ಎಂಟ್ರಿ ಮಾಡುವಂಥದ್ದು. ಇಲ್ಲಿ ಏನು ನಾವು ಮದರಿಗೆ ಕೊಟ್ಟಿದ್ವಿ ಅದೇ ಅಡ್ರೆಸ್ನೇ ಸೇಮ್ ಅಡ್ರೆಸ್ಸಾಗಿ ವಾಸ ಮಾಡ್ತಿದ್ವಿ ಅಂದರೆ ಸೇಮ್ ಅಡ್ರೆಸ್ಸನ್ನು ಕೊಡುವಂಥದ್ದು. ನೆಕ್ಸ್ಟು ಅದೇ ಕಂಟ್ರಿ ಮತ್ತು ಸ್ಟೇಟು ಎಲ್ಲ ಬಂದು ರೆಸಿಡೆನ್ಷಿಯಲ್ ಸಿಟಿ ಮತ್ತು ಅವ್ರ ಫುಲ್ ಅಡ್ರೆಸ್ಸು ಅದೇ ಬರ್ತೈತೆ. ಮತ್ತು ಪಿನ್ ಕೋಡು ಕೂಡ ಹಾಕುವಂಥದ್ದು, ಮತ್ತು ಲ್ಯಾಂಡ್ಲೈನ್ ನಂಬರ್ ಇದ್ದರೆ ಹಾಕುವಂಥದ್ದು, ಮೊಬೈಲ್ ನಂಬರನ್ನು ಎಂಟ್ರಿ ಮಾಡುವಂಥದ್ದು, ಮತ್ತು ಇಮೇಲ್ ಐಡಿಯನ್ನು ಹಾಕುವಂಥದ್ದು. ಇದು ತಾಯಿ ಮತ್ತು ತಂದೆ ಏನು ವರ್ಕ್ ಮಾಡ್ತಿದ್ದಾರೆ ಅದನ್ನು ಹಾಕುವಂಥದ್ದು, ತಂದೆ ಏನು ಕೆಲಸ ಮಾಡ್ತಿದ್ದಾರೆ ಅದನ್ನು ಇಲ್ಲಿ ಎಂಟ್ರಿ ಮಾಡುವಂಥದ್ದು, ಮತ್ತು ಯಾವ ಸಂಸ್ಥೆ ಅಡಿಯಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂಥದ್ದನ್ನು ಇಲ್ಲಿ ಮೆನ್ಷನ್ ಮಾಡುವಂಥದ್ದು. ನೆಕ್ಸ್ಟ್ ಅಂತ ಕೊಡುವಂಥದ್ದು. ಇವೆರಡು ಈಗ ಬೇಸಿಕ್ ಮಾಹಿತಿ ಆಯಿತು. ನೆಕ್ಸ್ಟ್ ಈಗ ತಂದೆದು ಮತ್ತು ತಾಯಿದು ಪೇರೆಂಟ್ಸ್ ಮಾಹಿತಿಯನ್ನು ಫಿಲ್ ಮಾಡಿದ್ದಾಯಿತು. ಈಸಿ ಇದೆ. ಇಲ್ಲಿ ಸೆಲೆಕ್ಟ್ 1 ವಿದ್ಯಾಲಯ ಅಂತ ಸೆಲೆಕ್ಟ್ ಮಾಡ್ಕೊತೀವಿ. ಇದು ಸೆಲೆಕ್ಟ್ ವಿದ್ಯಾಲಯ 3, 3 ಇದ್ದಾವೆ, 2 ಮತ್ತು 3 ಅಂತ ಒಂದನ್ನು ಸೆಲೆಕ್ಟ್ ಮಾಡ್ಕೊತೀವಿ.
ಇಲ್ಲಿ ಇದನ್ನು ನೀವು ಒಂದು ಸತಿ ಕನ್ಫರ್ಮ್ ಮಾಡ್ಕೋಬೇಕಾಗತ್ತೆ. ಸೆಲೆಕ್ಟ್ 1 ಏನು, ಸೆಲೆಕ್ಟ್ 2 ಏನು, ಸೆಲೆಕ್ಟ್ 3 ಏನು ಅದನ್ನು ನೀವು ತಿಳ್ಕೊಬೇಕಾಗತ್ತೆ. ನೆಕ್ಸ್ಟು ಸ್ಕೂಲು ಚೂಸ್ ಮಾಡಿದ ತಕ್ಷಣ ಸ್ಕೂಲು ಹೆಸರುಗಳು ಓಪನ್ ಆಗ್ತವೆ. ನಮ್ಮ ಕರ್ನಾಟಕದಲ್ಲಿರುವಂಥವು ಅವೆಲ್ಲ ಸ್ಕೂಲ್ಗಳು ಓಪನ್ ಆಗ್ತವೆ. ನಿಮ್ಗೆ ಯಾವುದು ನಿಯರೆಸ್ಟ್ ಆಗುತ್ತೆ ನಿಮ್ಮ ವಾಸಸ್ಥಳಕ್ಕೆ ಅದನ್ನು ನಾವು ಕ್ಲಿಕ್ ಮಾಡ್ಕೊಂಡು ನೆಕ್ಸ್ಟ್ ಅಂತ ಕೊಡುವಂಥದ್ದು. ನೆಕ್ಸ್ಟ್ ಅಂತ ಕೊಟ್ಟರೆ ಇಲ್ಲಿ ಫಾರಮ್ ಬರ್ತೈತೆ. ನಾನು ಹೇಳ್ದಂಗೆ ಪದೇ ಪದೇ ನೀವೇನು ಮಾಹಿತಿ ಅಪ್ಲೋಡ್ ಮಾಡ್ತೀರೋ ಅದನ್ನು ಸೇವನ್ನು ಮಾಡ್ತಾ ಹೋಗುವಂಥದ್ದು. ನೆಕ್ಸ್ಟ್ ಈಗ ಡಾಕ್ಯುಮೆಂಟ್ ಪೇಜ್ಗೆ ಬಂದಿವಿ. ಈಗ ಡಾಕ್ಯುಮೆಂಟಲ್ಲಿ ಅದು ಎರಡೇ ಡಾಕ್ಯುಮೆಂಟ್ ಕೇಳುತ್ತೆ. 256 KBಗೆ ಒಂದು ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್ ಅಂದರೆ ಜನನ ಪ್ರಮಾಣ ಪತ್ರವನ್ನು ಹಾಕುವಂಥದ್ದು, ಒರಿಜಿನಲ್ ಜನನ ಪ್ರಮಾಣ ಪತ್ರವನ್ನು ಹಾಕುವಂಥದ್ದು. ನೆಕ್ಸ್ಟ್ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ಹಾಕುವಂಥದ್ದು. ಎರಡೇ ಡಾಕ್ಯುಮೆಂಟನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕಾಗಿರುವಂಥದ್ದು. ಯಾವುದು 256 KB ಒಳಗಿರುವಂತೆ ಅಪ್ಲೋಡ್ ಮಾಡುವಂಥದ್ದು. ಅಪ್ಲೋಡ್ ಮಾಡಿ ಆದಮೇಲೆ ನೆಕ್ಸ್ಟ್ ಬಂದರೆ ಇದು ಡನ್ ಅಂತ ಬರ್ತೈತೆ. ಸಕ್ಸಸ್ಫುಲ್ ಓಕೆ ಆದ ತಕ್ಷಣ ನಿಮಗೆ ಡನ್ ಅಂತ ಬರ್ತೈತೆ. ನೆಕ್ಸ್ಟು ಇದು ಪೋಷಕರಿಂದ ಘೋಷಣೆ ಮಾಡುವಂತಹ ಮಾಹಿತಿಗಳನ್ನು ಸಂಪೂರ್ಣವಾಗಿ ಅದು ಡಿಕ್ಲೇರೇಷನ್ ಮಾಡಬೇಕಾದ್ರೆ ಇನ್ನು ನೀವು ಇದನ್ನೆಲ್ಲವನ್ನೂ ಕೂಡ ಸಂಪೂರ್ಣವಾಗಿ ಓದ್ಕೋಬೇಕಾಗತ್ತೆ. ಓದ್ಕೊಂಡು ಗಮನ ಇಟ್ಟು ಇದನ್ನೆಲ್ಲ ಓದ್ಕೊಂಡು ಇದು ನಾನು ಕೊಟ್ಟಿರುವಂಥ ಮಾಹಿತಿ ಎಲ್ಲ ಸರಿ ಇದೆ ಅಂತೇಳಿ ಎಲ್ಲ ಕೇಳ್ತಾ ಹೋಗುತ್ತೆ. ಮತ್ತು ಇದ್ರ ಬಗ್ಗೆ ಸಂಪೂರ್ಣ ನನಗೆ ಮಾಹಿತಿ ಇದೆ ಅಂತೇಳಿ ಅಪ್ಲೋಡ್ ಮಾಡುವಂಥ ಡಾಕ್ಯುಮೆಂಟ್ಗಳನ್ನೆಲ್ಲವನ್ನೂ ಕೂಡ ಕೇಳುತ್ತೆ. ಇದೆಲ್ಲ ಆದಮೇಲೆ ನಾವು ಮೇಲೆ ಇದಕ್ಕೆ ಕ್ಲಿಕ್ ಮಾಡ್ತೀವಿ. ಮೇಲಿನ ಎಲ್ಲ ಷರತ್ತುಗಳಿಗೆ ನಾನು ಒಪ್ಪಿರ್ತೇನೆ ಅಂತೇಳಿ ಮಾಡಿಬಿಟ್ಟು ನೆಕ್ಸ್ಟ್ ಹೋದರೆ ನೆಕ್ಸ್ಟ್ ಪಾರ್ಟ್ ಬರುವಂಥದ್ದೇ. ಇಲ್ಲಿ ಓಕೆ ಕೊಟ್ಟಾದ್ಮೇಲೆ ನೆಕ್ಸ್ಟ್ ಪಾರ್ಟ್ ಬರುವಂಥದ್ದೇ ಪೂರ್ವ ವೀಕ್ಷಣೆ. ಒಂದು ಸತಿ ನಿಮ್ಗೆ ಬೇಕು ಅಂದರೆ ಪೂರ್ವ ವೀಕ್ಷಣೆಯನ್ನು ಮಾಡ್ಬೋದು. ನೆಕ್ಸ್ಟು ಅರ್ಜಿಯನ್ನು ಸಲ್ಲಿಸಿ ಅಂತ ಬರ್ತೈತೆ. ಅರ್ಜಿಯನ್ನು ಸಲ್ಲಿಸಿ ಆದಮೇಲೆ ನಿಮಗೆ ಪೂರ್ತಿ ಡೀಟೇಲ್ ಅರ್ಜಿ ಫಾರಮ್ ಪೂರ್ತಿ ಡೀಟೇಲ್ ಓಪನ್ ಆಗುತ್ತೆ. ಅದಕ್ಕಿಂತ ಮೊದಲು ನೀವು ಒಂದ್ಸತಿ ಪೂರ್ವ ವೀಕ್ಷಣೆಯನ್ನು ಮಾಡಬೇಕಾಗುತ್ತೆ. ಮಾಡಿ ಅದೇನಾದರೂ ತಪ್ಪಿದರೆ ಅಥವಾ ಸಣ್ಣ ಪುಟ್ಟ ತಪ್ಪಿದರೆ ನೀವು ಯಾವುದನ್ನು ಸೆಲೆಕ್ಷನ್ ಮಾಡ್ಕೋಬೇಕಾಗುತ್ತೆ, ಅವನ್ನೆಲ್ಲನೂ ಕೂಡ ಮಾಹಿತಿನ ನೀವು ತಿಳ್ಕೋಬೇಕಾಗುತ್ತೆ. ಆನ್ಲೈನಲ್ಲಿ ಕೇಂದ್ರೀಯ ವಿದ್ಯಾಲಯದ ಬಗ್ಗೆ ಸಾಕಷ್ಟು ಮೊಬೈಲ್ಸ್ ನಂಬರ್ ಇದ್ದಾವೆ. ಆ ಸಂಪರ್ಕ ಮಾಡಲಿಕ್ಕೆ ಅವ್ರನ್ನ ಸಂಪರ್ಕ ಮಾಡಿ ನಾವು ಮಾತಾಡ್ಬೋದು. ಅವ್ರ ಜೊತೆ ಮಾತಾಡಿ ನಿಮಗೆ ಏನಾದ್ರು ಅರ್ಜಿ ತುಂಬಬೇಕಾದ್ರೆ ಡೌಟ್ ಬಂದ್ರೆ ಅವ್ರ ಜೊತೆ ಮಾತಾಡಿ ನೀವು ಚರ್ಚೆ ಮಾಡ್ಬೋದು. ಮತ್ತು ನೀವು ಆನ್ಲೈನಲ್ಲಿ ಹಾಕಿದಂಥ ಅರ್ಜಿಯನ್ನು ಈಗಾಗಲೇ ಹಾಕಿ ಸಬ್ಮಿಟ್ ಆದ ತಕ್ಷಣ ಆ ಅಪ್ಲಿಕೇಶನ್ ಫಾರಮನ್ನು ಪ್ರಿಂಟ್ ತಗೊಂಡು ಅದ್ರ ಜೊತೆಗೆ ಒಂದು ಮಗುವಿನ ಜನನ ಪ್ರಮಾಣ ಪತ್ರ, ಅದಕ್ಕೆ ಸಂಬಂಧಪಟ್ಟಂಥ ರೆಕಾರ್ಡ್ಸ್ಗಳನ್ನು ಯಾವುದು ಹತ್ತಿರ ಇರುವಂತಹ ಕೇಂದ್ರೀಯ ವಿದ್ಯಾಲಯಗಳಿಗೆ ನೀವು ಸಬ್ಮಿಟ್ ಖುದ್ದಾಗಿ ಹೋಗಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಇಷ್ಟು ಅರ್ಜಿಯನ್ನು ಸಲ್ಲಿಸಲಿರುವಂಥ ಮಾಹಿತಿ ಅಂತ ಹೇಳ್ತಾ thank you for watching video.